ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello sir. Hello sir.
Sir, ನಿಮ್ಮದು TATA Indica ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 2010 ಸರ್.
2010 ಮಾಡಲಾ?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಮೂರು ಓನರ್ ಆಗ್ಯಾರ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಫುಲ್ ರನ್ನಿಂಗ್ ಅದಾವೆ ಸರ್ ಎಲ್ಲ. FC ಗಿಫ್ಸಿ ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಅದಾವೆ. 2030ರ ಮಟ್ಟ FC ಇದೆ. 3 ತಿಂಗಳು ಇನ್ಸೂರೆನ್ಸ್ ಅಷ್ಟೇ ಕಟ್ಟಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗು ಸ್ವಲ್ಪ ಐಡಿಯಾ ಇಲ್ಲ ಸರ್. ಅದು ಬೇಕಾದ್ರೆ ನಿಮ್ಗೆ ನೋಡಿ.
ಟೈರ್ ಕಂಡೀಷನ್?
ಟಯರ್ಸು ಒಂದು 60% ಅದಾವೆ ಸರ್.
60% ಐತೆ.
ಹಾಂ ಸರ್.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ ಇದು?
ಲಾಂಗು 22 ಕೊಡ್ತದೆ ಸರ್. ಲೋಕಲ್ ಒಂದು 20 ಕೊಡ್ತದೆ ಸರ್.
ಫೀಚರ್ಸ್ ಏನೇನ ಗಾಡಿದು ಒಳಗಡೆ?
ಹಾಂ ಸರ್.
ಫೀಚರ್ಸ್ ಏನು ಬರುತ್ತೆ?
Features power steering sir. ಆಮೇಲೆ ಇದು ಲಾಕ್, ಪವರ್ ಲಾಕ್ ಬರ್ತದೆ ಸರ್.
ಪವರ್ ಲಾಕ್ ಬರುತ್ತೆ.
ಹಾಂ, ಪವರ್ ವಿಂಡೋ ಬರಲ್ಲ ಸರ್.
ಪವರ್ ವಿಂಡೋ ಬರಲ್ವಾ?
ಹಾಂ ಸರ್.
ಸಿಸ್ಟಮು ಆ ಥರ ಏನಿಲ್ವಾ?
ಸಿಸ್ಟಮು ಟೇಪ್ ಇದೆ ಸರ್. ಸ್ವಲ್ಪ ಬಂದಾಗಿದೆ ಅದು, ಇದೆ ಸರ್.
ಐತೆ.
ಹ್ಞೂ ಸರ್, ಆನ್ ಇಲ್ಲ.
ಡೆಂಟು ಕ್ರಚಸ್ ಏನಿಲ್ಲ?
ಇಲ್ಲ ಸರ್, ಆನ್ ಟಚ್ ಗಾಡಿ ಇದೆ.
ನೀಟಾಗೈತೆ.
ಹಾಂ, ಫುಲ್ ನೀಟ್ ಇದೆ ಗಾಡಿ.
ಸೀಟ್ ಕವರ್ ಚೆನ್ನಾಗಿದೆ ಅಲ್ಲ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಲೊಕೇಶನ್ ಗಾಡಿ ಇರೋದು?
ಹುಬ್ಳಿ ಸರ್.
ಹುಬ್ಳಿ?
ಹಾಂ ಸರ್.
ಹುಬ್ಳಿ ಲೋಕಲಾ?
ಹಾಂ, ಲೋಕಲ್ ಸರ್.
ಎಷ್ಟು ಕೊಡ್ತಾ ಇದೆ ಮೈಲೇಜ್ ಗಾಡಿ ಇದು?
ಲಾಂಗ್ 22 ಸರ್, ಲೋಕಲ್ 20 ಕೊಡ್ತದೆ ಸರ್.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಇಂಜನ್ ಎಲ್ಲ ನಂಬರ್ 1 ಇದೆ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
1.10 ಹೇಳ್ತೀನಿ ಸರ್, ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
1.10 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಸರ್, 95 ಮಟ ಫೈನಲ್ ಕೊಡ್ತೀನಿ ಸರ್.
ಎಷ್ಟು?
95 ಮಟ ಕೊಡ್ತೀನಿ ಸರ್.
95 ಕಂಡು ಫೈನಲ್ ಆಗುತ್ತೆ.
ಹಾಂ ಸರ್, ಫುಲ್ ಕಂಡೀಷನ್ ಇದೆ, ಪೇಪರ್ ಓಕೆ ಇದೆ.
ಒಂದು
ಒಂದು ಒಂದು ರೂಪಾಯಿ ಕೆಲಸ ಇಲ್ಲ ಗಾಡಿಯಾಗ. ಕ್ಲೀನ್ ಇಟ್ಕೊಂಡಿದೆ ಸರ್ ಗಾಡಿ.
2000 ಎಷ್ಟು ಮಾಡಲು?
2010 ಸರ್.
10 ಮಾಡಲು.
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಲ್ಲ?
ಹಾಂ, ಪೂರ್ತಿ ರನ್ನಿಂಗ್ ಇದೆ ಸರ್.
ರನ್ನಿಂಗ್ ಐತೆ.
ಹಾಂ ಸರ್.
ಒಂದು 95,000 ಫೈನಲ್ ಆಗುತ್ತೆ.
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ
ಯಾಕಂದರೆ ಮೊನ್ನೆರ ಮಾಡಿಸಿದ್ದು ಸರ್, 20,000 ರೂಪಾಯಿ ಖರ್ಚು ಮಾಡಿ ಪೇಪರೆಲ್ಲ, ಇನ್ಶೂರೆನ್ಸು, FC ಗಿಫ್ಸಿ ಎಲ್ಲ ರನ್ನಿಂಗ್ ಮಾಡ್ಸೀನಿ ಸರ್.
ಓಕೆ ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್. ಗಾಡಿ ಏನೋ ಫೋಟೋ ಇನ್ನೂ ನೀಟ್ ಇದೆ, ಬಿಡಬೇಕಾ? ಇದು ನಡೀತದೆ ಸರ್?
ಇಷ್ಟೇ ಸಾಕು.
ಸಾಕು ಸರ್.
ಓಕೆ.
Okay sir.